ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇವತ್ತು ನಿಮಗೆ ಒಂದು ಕಡಿಮೆ ಬೆಲೆಗೆ ಒಂದು ಸಿಲ್ಕ್ ಸ್ಯಾರಿಗಳು ಸಿಗುವಂತಹ ಒಬ್ಬರು ವ್ಯಕ್ತಿ ಅಥವಾ ಒಂದು ಜಾಗವನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಇದು ಬಂದು ಸಂಪೂರ್ಣವಾಗಿ ಅವರ ಒಂದು ಬಿಸ್ನೆಸ್ಗೆ ನಮ್ಮ ಕಡೆಯಿಂದ ಏನಾದರೂ ಸಪೋರ್ಟ್ ಆದರೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅವರಿಗೊಂದು ಬೆಂಬಲವನ್ನು ನೀಡುವಂತಹ ದೃಷ್ಟಿಯಿಂದ ಮಾಡ್ತಾ ಇರುವಂತಹ ಉಚಿತ ಪ್ರಮೋಷನ್ ಆಗಿರುತ್ತೆ. ಬೇರೆ ಯಾವುದೇ ರೀತಿಯಾದಂತಹ ಉದ್ದೇಶ ಇರೋದಿಲ್ಲ. ಇನ್ನು ಇವರ ಹೆಸರು ಬಂದು ದೇವಿಕಾ ಅಂತ ಅಂದ್ಬಿಟ್ಟು, ಇವರು ಬಂದು ಬೆಂಗಳೂರಿನ ಜೆ ಪಿ ನಗರದವರು, ಜೆ ಪಿ ನಗರದಲ್ಲೇ ಇರುವಂಥದ್ದು. ಸೊ ಹತ್ತು ವರ್ಷದಿಂದ ಈ ಒಂದು ಸೀರೆ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಇವರು ಒಂದು ಇಂಜಿನಿಯರಿಂಗ್ ಮಾಡಿರುವಂಥದ್ದು, ಯು ಕೆನಲ್ಲಿದ್ದರು, ಅಂದರೆ ಹೊರ ದೇಶದಲ್ಲಿ ಎರಡೂವರೆ ವರ್ಷ ಅಲ್ಲೇ ಇದ್ದರು. ಬಟ್ ಕಾರಣಾಂತರಗಳಿಂದ ವಾಪಸ್ ಇಂಡಿಯಾಗೆ ಬಂದರು. ಇಂಡಿಯಾಗೆ ಬಂದಮೇಲೆ ಹೊರಗಡೆ ಹೋಗಿ ದುಡಿಯುವಂತಹ ಒಂದು ಅವಕಾಶಗಳು ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಏನು ಮಾಡಿದ್ರು, ಮನೇಲೇ ಸುಮ್ಮನೆ ಇರಬಾರ್ದು ಅಂತ ಅಂದ್ಬಿಟ್ಟು ಹತ್ತು ವರ್ಷಗಳ ಹಿಂದೆ ಈ ಒಂದು ಸೀರೆ ಬಿಸ್ನೆಸ್ಸನ್ನು ಶುರು ಮಾಡಿದ್ರು. ಸೀರೆ ಬಿಸ್ನೆಸ್ಸನ್ನು ಶುರು ಮಾಡಿ ಅಂದರೆ ಸಿಲ್ಕ್ ಸೀರೆಗಳನ್ನು, ರೇಷ್ಮೆ ಸೀರೆಗಳನ್ನು ಮಾರುವಂತಹ ಒಂದು ಬಿಸ್ನೆಸ್ಸನ್ನು ಮನೆಯಲ್ಲೇ ನೋಡಿ, ಹೊರಗಡೆ ಹೋಗೋಕ್ಕೆ ಅವಕಾಶ ಇಲ್ಲ, ಹೊರಗಡೆ ದುಡಿಯೋಕ್ಕೆ ಅವಕಾಶ ಇಲ್ಲ ಅಂದಾಗ ಏನಾದರೂ ಒಂದು ಅಂದರೆ ಮನಸ್ಸಿದ್ರೆ ಏನಾದರೂ ಒಂದು ದಾರಿ ಹುಡ್ಕೋಬೋದು ಅನ್ನೋದಕ್ಕೆ ಇವರು ಕೂಡ ಒಬ್ಬರು ಉದಾಹರಣೆ ಆಗ್ತಾರೆ. ಸೊ ಮನೆಯಲ್ಲೇ ರೇಷ್ಮೆ ಸೀರೆಗಳನ್ನು ಮಾರುವಂತಹ ಒಂದು ಬಿಸ್ನೆಸ್ಸನ್ನು ಶುರು ಮಾಡಿದ್ರು. ಅಂದರೆ ಫುಲ್ ಏನು ಮ್ಯಾನುಫ್ಯಾಕ್ಚರರ್ ಇರ್ತಾರೆ, ಒರಿಜಿನಲ್ ಮ್ಯಾನುಫ್ಯಾಕ್ಚರರು, ಅವರ ಅವ್ರುಗಳ ಹತ್ರ ಹೋಗಿ ಲಾಟ್ಗಟ್ಟಲೆ ತರ್ತಾರೆ ಸೀರೆಗಳನ್ನು ತಂದು ಒಂದು ಕಡಿಮೆ ಮಾರ್ಜಿನನ್ನು ಇಟ್ಕೊಂಡು ರೇಷ್ಮೆ ಸೀರೆಗಳನ್ನ ಸೇಲ್ ಮಾಡೋದಕ್ಕೆ ಶುರು ಮಾಡಿದ್ರು. ಸಕ್ಸಸ್ಫುಲ್ಲಾಗಿ ಹತ್ತು ವರ್ಷಗಳಿಂದ ಈ ಒಂದು ಸೀರೆ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಇದುವರೆಗೂ ಈ ರೀತಿಯಾಗಿ ಆನ್ಲೈನಲ್ಲೆಲ್ಲ ಸೇಲ್ ಮಾಡಿಲ್ಲ, ಜಸ್ಟ್ ಅವರ ಒಂದು ಕಾಂಟ್ಯಾಕ್ಟ್ಸ್ಗಳನ್ನ ಬಳಸ್ಕೊಂಡು ಅಲ್ಲಿ ಸುತ್ತಮುತ್ತ ಅಲ್ಲಿ ಅವರಿಗೆ ಚೆನ್ನಾಗೇ ಬಿಸ್ನೆಸ್ ಆಗ್ತಿತ್ತಂತೆ. ಬಟ್ ಇತ್ತೀಚಿನ ದಿನಗಳಲ್ಲೆಲ್ಲ ಆನ್ಲೈನ್ ಬಿಸ್ನೆಸ್ ಜಾಸ್ತಿ ಅಲ್ಲ, ಅದಕ್ಕೋಸ್ಕರ ನೀವು ಒಂದು ಪ್ರಮೋಷನ್ ಮಾಡ್ಕೊಡ್ಬೋದಾ ಮೇಡಮ್ ಅಂತ ಅಂದ್ಬಿಟ್ಟು ಕೇಳ್ಕೊಂಡಿದ್ರು. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿಕೊಡ್ತಾ ಇದ್ದೀನಿ. ಸೊ ಇವರು ಹೇಳ್ದಂಗೆ ಹತ್ತು ವರ್ಷದಿಂದ ಈ ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಬಂದು ಇಷ್ಟು ವರ್ಷ ಸಿಲ್ಕ್ ಸ್ಯಾರಿಗಳನ್ನು ಮಾತ್ರ ಮಾಡ್ತಾಯಿದ್ರು. ಈಗ ಒಂದು ಸ್ವಲ್ಪ ಫ್ಯಾನ್ಸಿ ಸೀರೆಗಳನ್ನು, ಡಿಸೈನರ್ ಸೀರೆಗಳನ್ನೆಲ್ಲ ಕೂಡ, ಡಿಸೈನರ್ ಸೀರೆಗಳನ್ನು ಸಾಕಷ್ಟು ವರ್ಷಗಳಿಂದ ಮಾಡ್ತಿದ್ದಾರೆ. ಈಗ ಒಂದು ಸ್ವಲ್ಪ ಫ್ಯಾನ್ಸಿ ಸೀರೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಬನ್ನಿ, ಇವಾಗ ಅವರು ಒಂದಷ್ಟು ಸೀರೆಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿದೆ, ನಾನು ನಿಮಗೆ ನಾನು ಕಳಿಸ್ಕೊಟ್ಟಿರುವಂತಹ ಸೀರೆಗಳನ್ನ ನಿಮ್ಗೆ ತೋರಿಸ್ತೀನಿ, ಹೇಗಿದೆ ಕ್ವಾಲಿಟಿ ಎಲ್ಲ ಏನು ಅಂತ ಅಂದ್ಬಿಟ್ಟು. ಸೊ ನಿಮಗೆ ಇಷ್ಟ ಆದರೆ ಅವರಿಗೆ ಫೋನ್ ನಂಬರನ್ನು ಕೂಡ ಕೊಡ್ತೀನಿ. ಅವರ ಒಂದು ಫೋನ್ಗೆ ನೀವು ಫೋನ್ ಮಾಡಿದ್ರೆ ಅವ್ರು ಸಾಕಷ್ಟು ಡಿಸೈನ್ಸು ಅಥವಾ ಅವ್ರ ಹತ್ರ ಇರೋ ಸೀರೆಗಳನ್ನೆಲ್ಲ ನಿಮಗೆ ಫೋಟೋಸ್ ಕಳಿಸ್ಕೊಡ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ನೀವು ತಗೋಬೋದಾಗಿದೆ. ನಿಮಗೆ ಓಕೆ ಅಂತ ಅನಿಸಿದ್ರೆ, ನಿಮಗೆ ರೇಟೆಲ್ಲ ಓಕೆ ಅನಿಸಿದ್ರೆ ನೀವು ಖಂಡಿತವಾಗ್ಲೂ ಈಗ ದೀಪಾವಳಿ ಹಬ್ಬ ಬರ್ತಾ ಇದೆ, ಪರ್ಚೇಸ್ ಮಾಡ್ಬೋದು. ಫಸ್ಟು ಒಂದೇ ಸೀರೆನ ತಗೊಳ್ಳಿ, ನಿಮ್ಗೆ ಇಷ್ಟ ಆದ್ರೇ ನೀವು ಕಂಟಿನ್ಯೂನ ಮಾಡ್ಬೋದಾಗಿದೆ. ಸೊ ಶಿಪ್ಪಿಂಗ್ ಚಾರ್ಜ್ ಏನೂ ಇರೋದಿಲ್ಲ, ಎಲ್ಲವೂ ಕೂಡ ರೇಟೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. So all over Karnataka free delivery ಇರುತ್ತೆ. ಜಸ್ಟ್ ಸೀರೆ ಬೆಲೆ ಏನಿರುತ್ತೋ ಅದು ಮಾತ್ರನೇ ತೊಗೊತಾ ಇದ್ದಾರೆ. ಸೊ ಮಾರ್ಜಿನ್ ಕೂಡ ಕಡಿಮೆ ಇಟ್ಕೋತಾ ಇದೀವಿ ಮೇಡಮ್ ಅಂತ ಹೇಳಿದ್ದಾರೆ. ಸೊ ಇವಾಗ ಬನ್ನಿ ಒಂದಷ್ಟು ಕಲೆಕ್ಷನ್ಸ್ನ ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಕಾಟನ್ ಹ್ಯಾಂಡ್ಲೂಮ್ ಸ್ಯಾರಿಯನ್ನು ಕಳಿಸ್ಕೊಟ್ಟಿದ್ದಾರೆ. ಹ್ಯಾ cotton silk saree, handloom cotton silk sari ಆಗಿರುತ್ತೆ.
ಇದು ಬಂದು ನಿಮಗೆ ಬ್ಲೂ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿದೆ. ಸೀರೆ ಸೆರಗು ಬಂದು ಡಾರ್ಕ್ ಬ್ಲೂ ಅಲ್ಲಿದೆ. ಸ್ಯಾರಿ ಫುಲ್ ನಿಮಗೆ ಈ ರೀತಿಯಾಗಿ ಬ್ಲೂ ಕಲರಲ್ಲಿದೆ. ಯಾವುದೇ ರೀತಿಯಾದಂಥ ಬಾರ್ಡರ್ ಇರೋದಿಲ್ಲ. ಕ್ವಾಲಿಟಿ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಸ್ಯಾರಿ ಬಂದು ಇದು ಒಂದು ಸೀರೆಯ ಪ್ರೈಸ್ ಬಂದು ಸಾವಿರದ ನೂರು ರೂಪಾಯಿ. ಆ್ಯಕ್ಚುಲಿ ಅವರು ಸುಮ್ಮನೆ ಬಾರ್ಗೇನ್ ಮಾಡ್ತಾರೆ ಮೇಡಮ್ ಅಂತ ಹಂಡ್ರೆಡ್ ರುಪೀಸ್ ಎಲ್ಲ ಎಕ್ಸ್ಟ್ರಾ ಕಳಿಸಿದ್ರು. ನಾನು ಹೇಳ್ದೆ ಮೇಡಮ್ ಇಲ್ಲ ಒರ್ಜಿನ್ ಅವ್ರು ಅಂದರು ಪಾಪ, ಮೇಡಮ್ ಬಾರ್ಗೇನ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕಡಿಮೆ ಮಾಡ್ತೀನಿ ಮೇಡಮ್ ಅಂತ. ಮೇಡಮ್ ಆ ಥರ ಎಲ್ಲ ನೀವು ರೇಟ್ ಕಳ್ಸೋಕೆ ಹೋಗ್ಬೇಡಿ, ಏನಿದೆಯೋ ಒರಿಜಿನಲ್, ನೀವೇನು ಮಾರ್ಜಿನ್ ಕಡಿಮೆ ಇಟ್ಕೊತೀರೋ ಅಷ್ಟರಲ್ಲೇ ಕಳಿಸಿ. ಸೊ ಬಾರ್ಗೇನ್ದೆಲ್ಲ ಅದು ನೀವು ಇಲ್ಲಿ ಲೆಕ್ಕಾಚಾರ ಹಾಕೋಕ್ಕೆ ಹೋಗ್ಬೇಡಿ, ಒರಿಜಿನಲ್ ಪ್ರೈಸ್ ಮಾತ್ರ ಕಳಿಸಿ ಅಂದೆ. ಆಗ ಪಾಪ ಅವರೆಲ್ಲ ರೇಟ್ ರಿವೈಸ್ ಮಾಡಿ ಕಳಿಸಿದ್ರು. ಈ ಒಂದು ಸೀರೆಯ ಬೆಲೆ ಬಂದು ಸಾವಿರದ ನೂರು ರೂಪಾಯಿ. All over Karnataka free shipping ಇರುತ್ತೆ, ಫ್ರೀ ಡೆಲಿವರಿ ನಿಮಗೆ ತಲುಪತ್ತೆ. ಇನ್ನು ನೆಕ್ಸ್ಟ್ ಸೀರೆ ಬಂದು ಈ ರೀತಿಯಾಗಿ ನಿಮಗೆ ಗ್ರೀನ್ ಮತ್ತು ಎಲ್ಲೋ ಎಲ್ಲೋನೋ ಇದು ಡಾರ್ಕ್ ಗ್ರೀನ್ ಯಾವುದೋ ಒಂದು ಕಾಂಬಿನೇಷನಲ್ಲಿದೆ. ನನಗೆ ಸ್ವಲ್ಪ ಬಣ್ಣಗಳದ್ದು ಗುರುತಿಸುವಿಕೆ ಅದು ಕಡಿಮೆ ಇದೆ ಜ್ಞಾನ, ಆ ಕಾರಣದಿಂದ ಸ್ವಲ್ಪ ಕಲರ್ ಏನಾದ್ರು ವ್ಯತ್ಯಾಸ ಹೇಳಿದರೆ ಕ್ಷಮಿಸಿ. ಈ ಒಂದು ಸೀರೆ ಬಂದು ಮಲ್ ಕಾಟನ್ ಸಿಲ್ಕ್ ಆಗಿರುತ್ತೆ. ಇದನ್ನು ಮಂಗಳಗಿರಿ ಕಾಟನ್ ಸಿಲ್ಕ್ ಅಂತ ಕೂಡ ಕರೀತಾರೆ. ಸೊ ಮಲ್ ಕಾಟನ್ ಎಲ್ಲದಕ್ಕೂ ಕೂಡ ವಿತ್ ಬ್ಲೌಸ್ ಬರುತ್ತೆ ನಿಮಗೆ. ಇದು ಒಂದು ಸೆರಗು ಈ ರೀತಿಯಾಗಿದೆ. ಸೊ ಸ್ಯಾರಿ ಕಂಪ್ಲೀಟಾಗಿ ನಿಮಗೆ ಈ ರೀತಿಯಾಗಿ ಇದೆ. ಬಾರ್ಡರ್ ಬಂದು ನಿಮಗೆ ಈ ರೀತಿಯಾಗಿದೆ. ಬಾರ್ಡರ್ ಕಂಪ್ಲೀಟ್ ಸೀರೆ ಈ ರೀತಿ ಇದೆ, ಚೆನ್ನಾಗಿದೆ. ಮಲ್ ಕಾಟನ್ ಸಿಲ್ಕ್. ಈ ಒಂದು ಸೀರೆಯ ರೇಟ್ ಬಂದು ಸಾವಿರ ರೂಪಾಯಿ ಇದೆ. ಸಾವಿರ ರೂಪಾಯಿ ನಿಮಗೆ all over Karnataka free delivery ಇರುತ್ತೆ. ಇನ್ನು ನೆಕ್ಸ್ಟ್ ಸೀರೆ ಬಂದು ಒಂದು ಮೆಜೆಂತಾ ಕಲರ್, ಅವ್ರ ಹತ್ರನೇ ಕಲರ್ ಕೇಳ್ಕೊಂಬರ್ದಿದ್ದೀನಿ ನಾನು. ಈ ಒಂದು ಮೆಜೆಂತಾ ಕಲರ್ ಸೀರೆ ಇದು ಬಂದು ಸೆಮಿ ಸಾಫ್ಟ್ ಸಿಲ್ಕ್ ಆಗಿರುತ್ತೆ, ಮೆಟೀರಿಯಲ್ ಸೆಮಿ ಸಾಫ್ಟ್ ಸಿಲ್ಕ್. ಈ ಒಂದು ಸೀರೆಯ ರೇಟ್ ಬಂದು ಸಾವಿರ ರೂಪಾಯಿ ಇರುತ್ತೆ. ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಗ್ರ್ಯಾಂಡಾಗಿದೆ, ಮದುವೆಗೆಲ್ಲ ಹಾಕೊಳ್ಳೋ ರೀತಿಯಾಗಿ. ಬ್ಲೌಸ್ ಕೂಡ ನೋಡಿ ನಿಮಗೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದು ಬ್ಲೌಸ್ ಬರುತ್ತೆ, ಈ ಕಡೆ ನಿಮಗೆ ಸೆರಗು ಬರುತ್ತೆ. ಉಲ್ಟಾ ತೋರಿಸ್ತಾ ಇದ್ದೀನಿ ಒಂದು ಸೆಕೆಂಡ್. ಈ ರೀತಿಯಾಗಿ ನಿಮಗೆ ಕಾಣುತ್ತೆ. ಬಾರ್ಡರ್ ಬಂದು ನಿಮಗೆ ಗ್ರೀನ್ ಬಾರ್ಡರ್ ಇದೆ. ಈ ಒಂದು ಸೀರೆ ಬಂದು ಆಗಲೇ ಹೇಳ್ದಂಗೆ ಸಾವಿರದ ಸಾವಿರ ರೂಪಾಯಿ, ಮೆಜೆಂತಾ ಕಲರ್ದು ಸಾವಿರ ರೂಪಾಯಿ, ಸೆಮಿ ಸಾಫ್ಟ್ ಸಿಲ್ಕ್ ಮೆಟೀರಿಯಲ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಗೋಲ್ಡನ್ ಕಲರ್ ಸ್ಯಾರಿ. ಇದು ಬಂದು ಬ್ರೋಕೆಡ್ ಕ್ರೇಪ್ ಸ್ಯಾರಿ ಅಂತೆ. ನಿಮಗೆ ಅದರಲ್ಲಿ ಅಷ್ಟು ಕ್ಲಾರಿಟಿಯಾಗಿ ಕಾಣ್ತಾ ಇಲ್ಲ ಅನ್ಕೊತೀನಿ. ಗೋಲ್ಡ್ ಕಲರ್ ಇದೆ ಇದು, ನಿಮಗೆ ಗ್ರೀನಿಶಾಗಿ ಕಾಣ್ತಾ ಇದೆ ಅಂತ ಅನ್ಕೊತೀನಿ ಬೆಳಕಿಗೆ, ಬಟ್ ಗೋಲ್ಡ್ ಕಲರ್ ಬಹಳ ಚೆನ್ನಾಗಿದೆ ಇದು. ಮೆಟೀರಿಯಲ್ ಮಾತ್ರ ಬಹಳ ಸಾಫ್ಟಾಗಿದೆ. ಈ ಒಂದು ಸೀರೆ ಬಂದು ಸಾವಿರದ ನೂರು ರೂಪಾಯಿ ಇದೆ. ನಿಮಗೆ ಇದೊಂದು ಪಕ್ಕದಲ್ಲಿ ಫೋಟೋ ಹಾಕ್ತೀನಿ, ಫೋಟೋ ತೆಗೆದು ಕ್ಲಾರಿಟಿಯಾಗಿ ಬರುವಂತಹ ಫೋಟೋನ. ಇಲ್ಲಿ ನನಗೆ ವ್ಯತ್ಯಾಸ ಕಲರ್ ಯಾಕೋ ಗ್ರೀನಿಶಾಗಿ ಕಾಣ್ತಾ ಇದೆ, ಆ ಕಾರಣಕ್ಕೋಸ್ಕರ ಈ ರೀತಿಯಾಗಿದೆ. ವಿತ್ ಬಾರ್ಡರ್ ಕೂಡ ಇದೆ, ಗೋಲ್ಡನ್ ಬಾರ್ಡರಲ್ಲಿ. ಸೊ ಈ ಒಂದು ಸೀರೆ ಬಂದು ಸಾವಿರದ ನೂರು ರೂಪಾಯಿ. ಮೆಟೀರಿಯಲ್ ಇದು ಬಹಳ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಬಂದು ಅದು ಬ್ರೋಕೆಡ್ ಕ್ರೇಪ್ ಸ್ಯಾರಿ, ಇದು ಗೋಲ್ಡ್ ಕಲರ್ದೇನಿದೆ ಇದು. ನೆಕ್ಸ್ಟ್ ಬಂದು ಈ ಒಂದು ಸೀರೆ, ಇದು ಮೆಟೀರಿಯಲ್ ಬಂದು ಇದು ಫ್ಯಾನ್ಸಿ ಸಿಲ್ಕ್ ಅಂತ ಹೇಳಿದ್ರು. ಓಪನ್ ಮಾಡಿ ತೋರಿಸ್ತೀನಿ.
ಸೆರಗೆಲ್ಲ ನಿಮಗೆ ಈ ರೀತಿಯಾಗಿದೆ. ಫುಲ್ ಕಂಪ್ಲೀಟ್ ಸ್ಯಾರಿ ಈ ರೀತಿಯಾಗಿದೆ. ಈ ಒಂದು ಸೀರೆ ಮೆಟೀರಿಯಲ್ ಬಂದು ಫ್ಯಾನ್ಸಿ ಸಿಲ್ಕ್ ಆಗಿರುತ್ತೆ. ರೇಟ್ ಬಂದು ಸಾವಿರ ರೂಪಾಯಿ ಆಗಿರುತ್ತೆ ನಿಮಗೆ. ನೆಕ್ಸ್ಟ್ ಬಂದು ಇದು ಜಾರ್ಜೆಟ್ ಸಿಲ್ಕ್ ಅಂತೆ. ಸೆಕೆಂಡ್ ಓಪನ್ ಮಾಡ್ತೀನಿ. ಜಾರ್ಜೆಟ್ ಸಿಲ್ಕ್ ಸ್ಯಾರಿ ಏನು ನೋಡ್ತಾ ಇದ್ದೀರೋ ಓಪನ್ ಮಾಡಿಬಿಡೋಣ. ಸೆರಗು ನಿಮಗೆ ಈ ರೀತಿಯಾಗಿದೆ, ಸ್ವಲ್ಪ ಇದಷ್ಟೇ. ಸ್ಯಾರಿ ಪೂರ್ತಿ ನಿಮಗೆ ಈ ರೀತಿಯಾಗಿ ಬರುತ್ತೆ. ಬಾರ್ಡರ್ ಈ ರೀತಿಯಾಗಿದೆ. ಈ ಒಂದು ಸೀರೆ ಬಂದು ಜಾರ್ಜೆಟ್ ಸಿಲ್ಕ್ ಸ್ಯಾರಿ, ರೇಟ್ ಬಂದು ಒಂಬೈನೂರು ರೂಪಾಯಿ ಇದೆ. ನೆಕ್ಸ್ಟ್ ಈ ಒಂದು ಸ್ಯಾರಿ ಬಂದು ಈ ಹಾಫ್ ಸ್ಯಾರಿ ಥರ ಎರಡೆರಡು ಕಲರ್ ಬಾ ಮಿಕ್ಸ್ ಆಗಿದೆ. ಸ್ಯಾರಿಯಲ್ಲಿ ಮೇಲ್ಗಡೆ ಭಾಗನೂ ಬ್ಲೂ ಕಲರ್ ಇದೆ, ಕೆಳಗಡೆನೂ ಬ್ಲೂ ಇದೆ. ಮಧ್ಯೆ ನಿಮಗೆ ಈ ಕಲಂಕಾರಿ ಡಿಸೈನ್ ರೀತಿಯಾಗಿ ಪ್ರಿಂಟ್ ಆಗಿದೆ. ಈ ಒಂದು ಸೀರೆ ಬಂದು ಡೈಲಿ ವಿಯರ್ ಸ್ಯಾರಿ ಅಂತ ಇದು ಸಿಕ್ಸ್ ಫಿಫ್ಟಿ ರುಪೀಸ್, ಆರುನೂರ ಐವತ್ತು ರೂಪಾಯಿ ಅಂತ ಹೇಳಿದ್ದಾರೆ. ಎಲ್ಲ ಪ್ರತಿಯೊಂದಕ್ಕೂ ಕೂಡ ವಿತ್ ಬ್ಲೌಸ್ ಬರುತ್ತೆ. ಇನ್ನು ನೆಕ್ಸ್ಟ್ ಬಂದು ಈ ಒಂದು ಕ್ರೀಮ್ ಮತ್ತು ಕ್ರೀಮ್ ಸ್ಯಾರಿಗೆ ಪರ್ಪಲ್ ಮೇಲ್ಗಡೆ ಡಿಸೈನ್ಸ್ ಇದೆ. ಈ ಒಂದು ಸೀರೆ ಬಂದು ಇದು ಕೂಡ ಇದು ಫ್ಯಾನ್ಸಿ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಡೈಲಿ ವೇರ್ ಅಂತಲೇ ಹೇಳ್ಬಿಡಿ ಮೇಡಮ್ ಅಂತ ಅಂತಂದರು. ಸೊ ಈ ಒಂದು ಸ್ಯಾರಿ ಬಂದು ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ನಿಮಗೆ ಸೆರಗು ಈ ರೀತಿಯಾಗಿ ಬರುತ್ತೆ. ಇನ್ನು ನೆಕ್ಸ್ಟ್ ಬಂದು ಒಂದು ಎಲ್ಲ ಕಲರ್ದು ಕಲಂಕಾರಿ ಸಿಲ್ಕ್ ಸ್ಯಾರಿ ಕಳಿಸಿದ್ದಾರೆ. ಓಪನ್ ಮಾಡ್ತೀನಿ. ಸ್ಯಾರಿ ನಿಮಗೆ ಈ ರೀತಿಯಾಗಿ ಬರುತ್ತೆ. ಈ ಕಡೆ ಸೈಡ್ ಒಂದು ಸೆಕೆಂಡ್ ತೋರಿಸ್ತೀನಿ. ಈ ರೀತಿಯಾಗಿದೆ. ಸೆರಗು ನಿಮಗೆ ಈ ರೀತಿಯಾಗಿ ಬರುತ್ತೆ. ಕೆಳಗಡೆ ಬಾರ್ಡರ್ ಈ ರೀತಿಯಾಗಿದೆ. ಸ್ಯಾರಿ ಪೂರ್ತಿ ನಿಮಗೆ ಇದೇ ಡಿಸೈನಲ್ಲಿ ಇರುತ್ತೆ. ಸೊ ಕಲಂಕಾರಿ ಸಿಲ್ಕ್ ಸ್ಯಾರಿ ಇದರ ರೇಟ್ ಬಂದು ನಿಮಗೆ ಒಂಬೈನೂರು ರೂಪಾಯಿಗೆ ಈ ಒಂದು ಸೀರೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಇದೆಲ್ಲ ಮುಂಚೆ ಮಾಡ್ತಾ ಇರಲಿಲ್ವಂತೆ, ಬಟ್ ಇತ್ತೀಚೆಗೆ ಈಗ ಶುರು ಮಾಡಿದಾರಂತೆ. ಅಂದರೆ ಡೈಲಿ ವೇರ್ ಕಡಿಮೆ ಬಜೆಟಿನ ಸ್ಯಾರಿ ಮಾರೋದಕ್ಕೆ. ಮುಂಚೆ ಎಲ್ಲ ಬರೀ ಸಿಲ್ಕ್ ಸ್ಯಾರಿನೇ ಮಾಡ್ತಾಯಿದ್ದೆ ಮೇಡಮ್, ಬಟ್ ಇವಾಗ ಇದು ಸುಮ್ಮನೆ ಒಂದು ಟ್ರೈ ಮಾಡೋಣ ಅಂತ ಸ್ಟಾಕ್ ತರಿಸಿದ್ದೀನಿ ಅಂತ ಹೇಳಿದ್ರು. ಈ ಒಂದು ಸ್ಯಾರಿ ಬಂದು ನಾರ್ಮಲ್ ಡೈಲಿ ವಿಯರ್ ಸ್ಯಾರಿ ಆಗಿರುತ್ತೆ. ಸೊ ಇದರ ರೇಟ್ ಬಂದು ಐನೂರು ರೂಪಾಯಿ ಆಗಿರುತ್ತೆ. ಈ ಒಂದು ಸೀರೆ ಪ್ರೈಸ್ ಬಂದು ನಿಮಗೆ ಐನೂರು ರೂಪಾಯಿಗೆ ಸಿಗುತ್ತೆ. ಕಂಪ್ಲೀಟ್ ಸೀರೆ ನಿಮಗೆ ಈ ರೀತಿಯಾಗಿ ಬರುತ್ತೆ. ಸೆರಗು ಬಂದು ನಿಮಗೆ ಈ ರೀತಿಯಾಗಿ ಇದೆ. ಇದರ ಒಂದು ಪ್ರೈಸ್ ಬಂದು ಐನೂರು ರೂಪಾಯಿ ಆಗಿರುತ್ತೆ. ಇದು ಸೊ ಇದಿಷ್ಟು ದೇವಿಕಾ ಅವರು ಕಳಿಸಿರುವಂತಹ ಸ್ಯಾರಿ ಕಲೆಕ್ಷನ್ ಆಗಿರುತ್ತೆ. ಕ್ವಾಲಿಟಿ ನೋಡಿ ಮೇಡಮ್, ಇಷ್ಟ ಆದರೆ ಮಾತ್ರನೇ ವಿಡಿಯೋ ಮಾಡಿ ಅಂತ ಹೇಳಿದರು. ಕ್ವಾಲಿಟಿ ಎಲ್ಲ ನಿಜಕ್ಕೂ ಬಹಳ ಚೆನ್ನಾಗಿದೆ. ಸೊ ನಿಮಗೆ ಯಾರಿಗಾದರೂ ಬೇಕು ಅಂತ ಅನ್ಸಿದ್ರೆ, ಈ ಹಬ್ಬಕ್ಕೆ ಯಾರಾದರೂ ಶಾಪಿಂಗ್ ಮಾಡೋರು ಇದ್ದರೆ ಅಂಥವರು ಒಮ್ಮೆ ಇವ್ರ ಹತ್ರ ಟ್ರೈ ಮಾಡಿ ಅಂತ ನಾನೇ ಕೇಳ್ಕೊತಾ ಇದ್ದೀನಿ ಪರ್ಸ್ನಲಿ. ಯಾಕಂದರೆ ಏನು ಹೊರಗಡೆ ಇಂಜಿನಿಯರಿಂಗ್ ಓದಿ ಹೊರಗಡೆ ಹೋಗೋಕ್ಕಾಗದೆ ಸುಮ್ಮನೆ ಕೂರಲಿಲ್ಲ ಅವರು. ಸೊ ಹತ್ತು ವರ್ಷದಿಂದ ಸಕ್ಸಸ್ಫುಲ್ ಆಗಿದ್ದಾರೆ ಅಂತಂದರೆ ಅದೇ ರೀತಿಯಾಗಿ ಕ್ವಾಲಿಟಿ ಸೀರೆಗಳನ್ನು ಜನರಿಗೆ ಕಡಿಮೆ ಬೆಲೆಗೆ ತಲುಪಿಸ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಸಕ್ಸಸ್ ಆಗಿದ್ದಾರೆ. ಸೊ ನೀವು ಕೂಡ ಒಮ್ಮೆ ಇವ್ರ ಹತ್ರ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದ್ರೇ ಕಂಟಿನ್ಯೂ ಮಾಡಿ. ಇವರು ಒಂದು ನಂಬರ್ ನಿಮ್ಮ ಹತ್ರ ಇರಲಿ, ಈಗ ಡಿಸ್ಪ್ಲೇಲಿ ಬರ್ತಾ ಇರುತ್ತೆ ನಂಬರು. ಜೊತೆಗೆ ಅವರ ಒಂದು ನಂಬರ್ನ ಕೂಡ ನಾನು ಇಲ್ಲಿ ಕೊಡ್ತೀನಿ. ನಂಬರ್ ಬಂದು ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಎರಡು ಒಂದು ಎರಡು ಒಂದು ಎಂಟು. ಈ ಒಂದು ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಇರುತ್ತೆ. ಸೊ ಬೇಕಿದ್ದವರು ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಫೋನನ್ನು ಮಾಡ್ಬೋದಾಗಿದೆ. All over Karnataka free delivery ಇರುತ್ತೆ. ಯಾವುದೇ ರೀತಿಯಾದಂಥ ಶಿಪ್ಪಿಂಗ್ ಚಾರ್ಜಸ್ ಏನು ಎಕ್ಸ್ಟ್ರಾ ಇರೋದಿಲ್ಲ. ಫೋಟೋಸ್ ಕಳಿಸ್ತಾರೆ, ನಿಮ್ಗೆ ಇಷ್ಟ ಆಗಿದಂತಹ ಸ್ಯಾರಿನ ನೀವು ಕೊಂಡ್ಕೋಬೋದಾಗಿದೆ. ಒಮ್ಮೆ ಇವ್ರ ಹತ್ರ ಟ್ರೈ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.